ಬನ್ನಿ, ಹಾಗಿದ್ರೆ ಒಂದು ಅದ್ಭುತವಾಗಿರ್ತಕ್ಕಂತಹ ಹನುಮಂತ ದೇವರ ಸ್ತೋತ್ರದ ಬಗ್ಗೆ ನಾವು ತಿಳಿದುಕೊಂಡು ಬರೋಣ. ಇದೆಲ್ಲವೂ ಕೂಡ ಪಂಚಾಂಗದ ವಿಷಯಗಳೇ. ಹಾಗಿದ್ರೆ ಈ ಮಾರುತಿ ಸ್ತೋತ್ರ ಎಲ್ಲಿ ಬರ್ತದೆ ಅಂತಂದ್ರೆ, ಈ ಮಾರುತಿ ಸ್ತೋತ್ರ ಆನಂದ ರಾಮಾಯಣದಲ್ಲಿ ಬರ್ತದೆ. ಹಾಗಿದ್ರೆ ಈ ಸ್ತೋತ್ರವನ್ನ ಹೇಳೋಣದ್ರಿಂದ ಏನು ಫಲ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಬಹಳ ಸುಂದರವಾಗಿರ್ತಕ್ಕಂತಹ ಹನ್ನೆರಡು ನಾಮಗಳು ಉಳ್ಳಂತಹ ಹನುಮಂತ ದೇವರ ಹನ್ನೆರಡು ಹೆಸರುಗಳು ಉಳ್ಳಂತಹ ಈ ಒಂದು ಆನಂದ ರಾಮಾಯಣದ ಮಾರುತಿಯ ಸ್ತೋತ್ರ. ಸೊ ಈ ಸ್ತೋತ್ರವನ್ನ ಪಠನ ಮಾಡಿದ್ರೆ, ನಿತ್ಯ ಪಠನ ಮಾಡ್ತಾರೆ ಅಂತಂತಂದ್ರೆ ಒಂದನೇ ಫಲ ಏನು ಅಂತಂತಂದ್ರ ದುಸ್ವಪ್ನ ನಾಶ. ಸೊ ಕಷ್ಟಗಳು, ವಿಘ್ನಗಳು, ಸಂಕಟಗಳಿಂದ ಕೂಡಿದಂತಹ ಸ್ವಪ್ನಗಳು ಬೀಳ್ತಾ ಇದ್ವು ಅಂತಂದ್ರ, ಸೊ ಅಂತಹ ದುಸ್ವಪ್ನ ನಾಶ ಅಂತನ್ನುವುದು ಫಸ್ಟ್ ಫಲ. ಎರಡನೇದ್ದೇನಪ್ಪಾ ಅಂತಂದ್ರ, ಯಾತ್ರೆಗೆ ಹೊರಟಿದ್ರಿ ನೀವು, ಯಾವುದೋ ಒಂದು ಯಾತ್ರೆಗೆ ಹೊಂಟಿದ್ರಿ ಅಂತಂದ್ರ ಆ ಯಾತ್ರೆಯಲ್ಲಿ ನಿರ್ಭಯತೆ. ಸೊ ಯಾತ್ರೆಯಲ್ಲಿ ನಿರ್ಭಯತೆ ಅಂತನ್ನುವುದು ನಿಮಗೆ ವಿಶೇಷವಾಗಿ ದೊರಕುವಂತಹ ಎರಡನೇ ಫಲ. ಮೂರನೇ ಫಲ ಏನು ಅಂತಂತಂದ್ರ, ಕಾರ್ಯದಲ್ಲಿ ಜಯಪ್ರಾಪ್ತಿ ಆಗ್ತದೆ. ಸೊ ನೀವು ಮಾಡತಕ್ಕಂತಹ ಯಾವುದೇ ಕಾರ್ಯ ಇದ್ರೂ ಕೂಡ ಆ ಕಾರ್ಯದಲ್ಲಿ ಜಯಪ್ರಾಪ್ತಿ ಅಂತನ್ನುವಂಥದ್ದು ಸಿಗುವಂಥದ್ದು. ಹಾಗಿದ್ರೆ ಈ ಆನಂದ ಮಾರುತಿ ಸ್ತೋತ್ರವನ್ನ ನಾವು ನೋಡ್ತಾ ಹೋಗೋಣ. ಏನಿದೆ ಆನಂದ ಮಾರುತಿ ಸ್ತೋತ್ರ? ಆನಂದ ರಾಮಾಯಣದಲ್ಲಿ ಬರ್ತಕ್ಕಂತಹ ಮಾರುತಿಯ ಸ್ತೋತ್ರವನ್ನ ನೋಡ್ತಾ ಹೋಗೋಣ. ಹನುಮಾನ್ ಅಂಜನಾ ಸೂನು ವಾಯುಪುತ್ರೋ ಮಹಾಬಲಃ ರಾಮೇಷ್ಟ ಫಲ್ಗುಣ ಸಖ ಪಿಂಗಾಕ್ಷೋ ಅಮಿತ ವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕ ವಿನಾಶನಃ ಲಕ್ಷ್ಮಣ ಪ್ರಾಣದಾತ ಚ ದಶಗ್ರೀವಸ್ಯ ದರ್ಪಃ. ಹನುಮಂತ ದೇವರ ಲೀಲೆಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಏನು? ಹನುಮಾನ್ ಅಂಜನಾಸೂನು, ಅಂಜನಾದೇವಿಯ ಮಗನಾಗಿರ್ತಕ್ಕಂತಹ ಆಂಜನೇಯ, ವಾಯುಪುತ್ರೋ ಮಹಾಬಲ, ವಾಯುದೇವರಿಗೆ ಮಗನಾಗಿ ಹುಟ್ಟಿದಂತವನು, ಮಹಾಬಲಶಾಲಿಯಾದವನು. ರಾಮೇಷ್ಟಃ, ಸೊ ಅತ್ಯಂತ ಪ್ರೀತ್ಯಾಸ್ಪದವಾಗಿರ್ತಕ್ಕಂತಹ ದೈವ ಹನುಮಂತ ದೇವರಿಗೆ ಯಾರು? ರಾಮೇಷ್ಟಃ. ಫಲ್ಗುಣ ಸಖಃ, ಫಲ್ಗುಣ ಸಖ ಅಂತಂತಂದ್ರೆ ಯಾರು ಅಂತಂದ್ರೆ ವಿಶೇಷವಾಗಿ ಲಕ್ಷ್ಮಣ, ಅವನಿಗೆ ಸಖನಾಗಿರ್ತಕ್ಕಂಥವನು. ಪಿಂಗಾಕ್ಷೋ ಅಮಿತ ವಿಕ್ರಮ. ಸೊ ಆ ಹನುಮಂತ ದೇವರು ಅಮಿತ ವಿಕ್ರಮ ಯಾಕೆ ಅಂತಂತಂದ್ರೆ ಹೆಂಗ್ ಬೆಳೆದ್ರು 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 ಅಂತಂತಂದ್ರೆ ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ದೊಡ್ಡದಾಗಿ ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಹೇಳಿ ಆ ಭಗವಂತನ ಸ್ಮರಣೆ ಅಂದ್ರೆ ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಭಕ್ತ ಅಂತನ್ನುವಂತೆ ಭಕ್ತರ ಭಕ್ತಿ ಬೆಳೀತು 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 ಅಷ್ಟು ಅಮಿತ ವಿಕ್ರಮನಾಗಿ ಹನುಮಂತ ದೇವರು ಬೆಳೆದ್ರು. ಯಾವ ಸಮಯದೊಳಗ? ಆ ಯಾವಾಗ ವಿಶೇಷವಾಗಿ ಆ ಕರಡಿ ಕರಡಿ ರೂಪದೊಳಗೆ ಬಂದಲ್ಲ ಜಾಂಬುವಂತ, ಜಾಂಬುವಂತ ಬಂದು ಹೇಳ್ತಾನೆ, ಹನುಮಂತ ದೇವರೇ ನಿಮಗೆ ಬಹಳ ಬಹಳ ಇದೆ, ಸೊ ಆ ಬಲವನ್ನ ನೀವೇನ್ ಮಾಡ್ರಿ ಅಂತಂದ್ರೆ ಪ್ರಯೋಗ ಮಾಡ್ರಿ, ನೆನಪಿಸ್ಕೊಳ್ಳಿ, ಮುಂದೆ ಹೋಗಿ ಅಂತ ಹೇಳಿದ ಕೂಡಲೇನ ಅಮಿತ ವಿಕ್ರಮರಾಗಿ ಬೆಳೆದ್ರು. ಉದವಿಕ್ರಮಣಶ್ಚೈವ ಸೀತಾ ಶೋಕ ವಿನಾಶನಃ. ಸೊ ಬೆಳೆದು ಏನ್ ಮಾಡಿದ್ರು ಅಂತಂತಂದ್ರೆ ಉದವಿಕ್ರಮಣಶ್ಚೈವ, ಸೊ ಆ ಸರೋವರವನ್ನೇ ಮಹಾಸಾಗರವನ್ನೇ ದಾಟಿದ್ರು. ಮಹಾಸಾಗರವನ್ನ ವಿಶೇಷವಾಗಿ ದಾಟಿ ಅವ್ರು ಮಾಡಿದ್ದೇನಪ್ಪಾ ಅಂತಂತಂದ್ರ ಸೀತಾ ಶೋಕ ವಿನಾಶನಃ, ಸೀತೆಯ ಶೋಕವನ್ನ ನಾಶ ಮಾಡಿದ್ರು. ಇನ್ನ ಲಕ್ಷ್ಮಣ ಪ್ರಾಣದಾತಾಚ, ಲಕ್ಷ್ಮಣನಿಗೆ ಪ್ರಾಣವನ್ನ ತಂದುಕೊಟ್ರು. ಹೆಂಗೆ? ಸಂಜೀವಿನಿ ಪರ್ವತವನ್ನ ತೆಗೆದುಕೊಂಡು ಬಂದು ಲಕ್ಷ್ಮಣ ಪ್ರಾಣದಾತಾಚ. ಇನ್ನ ದಶಗ್ರೀವಸ್ಯ ದರ್ಪಃ, ಸೊ ಅದೇ ರೀತಿಯಾಗಿ ಆ ಹತ್ತು ತಲೆ ಇರತಕ್ಕಂತಹ ರಾವಣನ ಸಂಹಾರವನ್ನ ಮಾಡಿದ್ರು. ಹೆಂಗೆ ಸಂಹಾರ ಮಾಡಿದ್ರು ಅಂತಂದ್ರೆ ದರ್ಪವನ್ನ ಮುರಿದು ಸಂಹಾರ ಮಾಡಿದ್ರು. ಯದ್ಯಪಿ ರಾಮ ರಾವಣನ ಸಂಹಾರವನ್ನ ಮಾಡಿದ, ಆದ್ರೆ ರಾವಣನ ದರ್ಪ ರಾಮ ಭಕ್ತನಿಂದಲೇ ಸಂಹರಿಸಲ್ಪಟ್ಟಿತು. ಸೊ ಇದು ವಿಶೇಷ. ಸೊ ಅದಕ್ಕೆ ಆನಂದ ರಾಮಾಯಣ ಅಂತ ಬರತಕ್ಕಂತಹ ಈ ಒಂದು ಭಾಗದೊಳಗೆ ಮಾರುತಿಯ ಸ್ತೋತ್ರ ಎಷ್ಟು ಸುಂದರವಾಗಿದೆ ಅಂತಂತಂದ್ರೆ ಅಷ್ಟು ಸುಂದರವಾಗಿದೆ. ಸೊ ಈ ಒಂದು ಮಂತ್ರದ ಪಠಣೆಯಿಂದ ಯಾವುದು? ಹನುಮಾನ್ ಅಂಜನಾಸೂನು ವಾಯುಪುತ್ರೋ ಮಹಾಬಲಃ ರಾಮೇಷ್ಟ ಫಲ್ಗುಣ ಸಖ ಪಿಂಗಾಕ್ಷೋಮಿತ ವಿಕ್ರಮಃ ಉದವಿಕ್ರಮಣಶ್ಚೈವ ಸೀತಾಶೋಕ ವಿನಾಶನಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ. ಇದನ್ನು ನೀವು ಪಠಣ ಮಾಡಿದ್ರಿ ಅಂತಂದ್ರೆ ದುಸ್ವಪ್ನ ನಾಶವಾಗ್ತದೆ, ಯಾತ್ರೆಯಲ್ಲಿ ನಿರ್ಭಯತೆ ಪ್ರಾಪ್ತಿಯಾಗ್ತದೆ, ಕಾರ್ಯದಲ್ಲಿ ಜಯ ಅಂತ ನೋಡು ಶತಸಿದ್ಧ.